Hello friends, welcome back to my channel. May ತಿಂಗಳಲ್ಲಿ ನಮ್ಮ ಗಾರ್ಡನಲ್ಲಿ ಯಾವ್ಯಾವ ಗಿಡಗಳಲ್ಲೆಲ್ಲ ಹೂವಿದೆ ಅನ್ನೋದನ್ನು ತೋರಿಸ್ತೀನಿ. ಇವಾಗ ಬಿಸಿಲು ಎಷ್ಟಿದೆ ಅನ್ನೋದು ನಿಮಗೆ ಗೊತ್ತು, ತುಂಬ ಜಾಸ್ತಿ ಬಿಸಿಲಿದೆ. ಆದರೂ ಕೂಡ ಕೆಲವು ಗಿಡಗಳಲ್ಲಿ ಹೂ ತುಂಬ ಜಾಸ್ತಿ ಇದೆ. ಹಾಗಾಗಿ ಯಾವ್ಯಾವ ಗಿಡಗಳಲ್ಲಿ ಬಿಸಿಲು ಜಾಸ್ತಿ ಇದ್ದರೂ ಕೂಡ ಹೂ ಬರುತ್ತೆ ಅನ್ನೋದನ್ನು ತೋರಿಸ್ತೀನಿ. ಫಸ್ಟ್ ನಾನು ತೋರಿಸ್ತಾ ಇರೋದು ಬಿಸಿಲು ಎಷ್ಟು ಜಾಸ್ತಿ ಇರುತ್ತೋ ಅಷ್ಟೇ ಜಾಸ್ತಿ ಹೂ ಬರೋ ಅಂಥ ಗಿಡ ಮಾಸ್ ರೋಸ್ ಗಿಡ. ಇದರಲ್ಲಿ ವರ್ಷ ಇಡೀ ಹೂವಿರುತ್ತೆ, ಆದರೆ ತುಂಬ ಹೂವಿರಲ್ಲ. ಆಗಾಗ ಒಂದೊಂದು ಸಲ ಹೂ ಬರ್ತಾ ಇರುತ್ತೆ. ಸಮ್ಮರಲ್ಲಿ ಮಾತ್ರ ತುಂಬ ಜಾಸ್ತಿ ಹೂ ಬರುತ್ತೆ. ಈ ಮಾಸ್ ರೋಸ್ ಗಿಡಗಳು ಬಿಸಿಲನ್ನ ತುಂಬ ಇಷ್ಟಪಡೋ ಅಂಥ ಗಿಡಗಳು. ಎಷ್ಟೇ ಹಾರ್ಶ್ ಆಗಿರೋ ಅಂಥ ಬಿಸಿಲಿದ್ರೂ ಕೂಡ ಹೂ ಬರ್ತಾನೆ ಇರುತ್ತೆ. ಈ ಮಾಸ್ ರೋಸ್ ಗಿಡಗಳನ್ನ ಹಾಕಿರೋ ಪಾಟ್ಗಳನ್ನ ಮನೆ ಎದುರುಗಡೆನೇ ಇಟ್ಕೊಂಡಿದ್ದೀನಿ. ನಾವು ಮನೆ ಒಳಗಡೆಯಿಂದ ಬಂದ ತಕ್ಷಣ ಮುಂದೆನೇ ಹೂ ಕಾಣಿಸ್ಬೇಕು ಅಂತ ನಾನು ಎದುರುಗಡೆನೇ ಇಟ್ಕೊಂಡಿದ್ದೀನಿ. ಹೂ ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಸಮ್ಮರಲ್ಲಿ ತುಂಬ ಜಾಸ್ತಿ ಹೂ ಬರೋ ಅಂಥ ಬಳ್ಳಿ ಗಿಡ ಮಧುಮಾಲ್ತಿ ಅಥವಾ ರಂಗೂನ್ ಕ್ರೀಪರ್ ಅಂತ ಹೇಳ್ತಾರೆ. ನೀವು ಎಲ್ಲಾದರೂ ಹೋಗಬೇಕಾದ್ರೆ ಇದನ್ನು ರೋಡ್ ಸೈಡಲ್ಲಿ ಈಗಾಗಲೇ ನೋಡಿರ್ತೀರ. ಮಾರ್ಚ್ ಏಪ್ರಿಲಿಂದನೇ ಇದರಲ್ಲಿ ಹೂ ಬರೋಕ್ಕೆ ಶುರುವಾಗಿದೆ. ಈ ಮಧುಮಾಲ್ತಿಯಲ್ಲಿ ಗುಚ್ಛದ ರೀತಿ ಹೂ ಬರುತ್ತೆ. ನಾನು ಈಗಾಗಲೇ ಶಾರ್ಟ್ ವಿಡಿಯೋದಲ್ಲಿ ಹೇಳಿರೋ ಹಾಗೆ ಒಂದು ದಿನದಲ್ಲಿ 3 ಕಲರ್ನ ಚೇಂಜ್ ಮಾಡುತ್ತೆ. ಹೂ ಅರಳಿದಾಗ ವೈಟ್ ಕಲರ್ ಇರುತ್ತೆ, ಬೆಳಗ್ಗೆ ಅಷ್ಟೊತ್ತಿಗೆ ಲೈಟ್ ಪಿಂಕ್ ಕಲರ್ ಆಗುತ್ತೆ, ಮಧ್ಯಾಹ್ನದಷ್ಟರೊಳಗೆ ಡಾರ್ಕ್ ಪಿಂಕ್ ಆಗಿ ಚೇಂಜ್ ಆಗುತ್ತೆ. ದಾಸವಾಳ ಗಿಡಗಳಲ್ಲಿ ಸಮ್ಮರಲ್ಲಿ ತುಂಬ ಚೆನ್ನಾಗಿ ಹೂ ಬರುತ್ತೆ. ಚಳಿಗಾಲದಲ್ಲಿ ಹೂ ಸ್ವಲ್ಪ ಕಡಿಮೆ ಇರುತ್ತೆ. ಫೆಬ್ರವರಿ ಆದಮೇಲೆ ಈ ಗಿಡಗಳಲ್ಲಿ ತುಂಬ ಚೆನ್ನಾಗಿ ಹೂ ಬರೋಕ್ಕೆ ಶುರುವಾಗುತ್ತೆ. ಗಾರ್ಡನಲ್ಲಿ ದಾಸವಾಳ ಗಿಡಗಳಿದ್ದರೆ ಡೈಲಿ ಪೂಜೆಗೆ ಹೂ ಸಿಗ್ತಾನೆ ಇರುತ್ತೆ. ಹೈಬ್ರಿಡ್ ದಾಸವಾಳಗಳಾದರೆ ಹೂ ತುಂಬ ಕಡಿಮೆ ಬರುತ್ತೆ, ಆದರೆ ಒಂದು ಹೂವು 2 ದಿನ ಅಥವಾ 3 ದಿನ ತನಕ ಇರುತ್ತೆ. ಲೋಕಲ್ ದಾಸವಾಳಗಳಾದರೆ ಒಂದೇ ದಿನ ಇರುತ್ತೆ, ಬೆಳಗ್ಗೆ ಅರಳಿ ಸಂಜೆ ಅಷ್ಟರೊಳಗೆ ಬಾಡುತ್ತೆ. ಆದರೆ ಗಿಡ ತುಂಬ ಹೂ ಸಿಗ್ತಾನೆ ಇರುತ್ತೆ, ಡೈಲಿ ಹೂ ಸಿಗ್ತಾ ಇರುತ್ತೆ. ಇವಾಗ ಹೂವಿರುವಂಥ ಎಲ್ಲ ದಾಸವಾಳ ಗಿಡಗಳನ್ನೂ ತೋರಿಸ್ಕೊಂಡು ಬರ್ತಾ ಇದ್ದೀನಿ. ಸಮ್ಮರಲ್ಲಿ ಸಾಮಾನ್ಯವಾಗಿ ಎಲ್ಲ ಗಿಡಗಳಲ್ಲೂ ಹೂವಿರುತ್ತೆ. ಮಳೆಗಾಲ ಶುರುವಾದ್ಮೇಲೆ ಕೂಡ ಹೂ ಬರ್ತಾ ಇರುತ್ತೆ. ಆದರೆ ಹೂ ಅರಳಿದ ಮೇಲೆ ಮಳೆ ಬಂದ ತಕ್ಷಣ ಆ ಹೂವೆಲ್ಲ ಅಲ್ಲೇ ಮುದ್ದೆ ಆಗ್ತಾ ಇರುತ್ತೆ. ಈ ಬೋಗನ್ವಿಲಿಯಾ ಕೂಡ ಅಷ್ಟೇ, ಎಷ್ಟು ಜಾಸ್ತಿ ಬಿಸಿಲಿರುತ್ತೋ ಅಷ್ಟು ಚೆನ್ನಾಗಿ ಹೂ ಬರುತ್ತೆ. ಈ ಬೋಗನ್ವಿಲಿಯಾದಲ್ಲಿ ಹೈಬ್ರಿಡ್ ವೆರೈಟೀಸ್ನ ನಾನು ಹಳೆ ಬೋಗನ್ವಿಲ್ಲಾ ವೀಡಿಯೋಸಲ್ಲಿ ತೋರಿಸಿದ್ದೀನಿ. ತುಂಬ ಕಲರ್ಸ್ ಇತ್ತು, ತುಂಬ ಬುಷಿಯಾಗಿ ಬೆಳೆದಿತ್ತು. ಗಿಡ ತುಂಬ ದೊಡ್ಡದಾಗಿ ಬೆಳೆದಿದ್ದರಿಂದ ಅದರಲ್ಲಿ ಮುಳ್ಳು ಕೂಡ ಇರೋದ್ರಿಂದ ಕೆಲಸ ಮಾಡೋದಕ್ಕೆ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ಆ ಬೋಗನ್ವಿಲಿಯಾಗಳನ್ನೆಲ್ಲ ಈ ಸಲ ತೆಗೆದ್ಬಿಟ್ಟು ಬೇರೆ ಗಿಡಗಳನ್ನ ಹಾಕ್ಸಿದ್ದೀನಿ.
ಇದ್ರ ಎಲೆಗಳನ್ನ ನೋಡ್ತಾ ಇದ್ದೀರಲ್ಲ, ದೊಡ್ಡ ಎಲೆಗಳು ನೋಡಿದರೆ ಬಾಳೆ ಎಲೆ ರೀತಿ ಅನಿಸುತ್ತೆ. ಈ ರೀತಿ ಇರೋವಂಥ ಗಿಡಗಳನ್ನ ಸಾಮಾನ್ಯವಾಗಿ ನೀವು ದೊಡ್ಡ ದೊಡ್ಡ ಲ್ಯಾಂಡ್ಸ್ಕೇಪ್ಗಳಲ್ಲಿ ನೋಡಿರ್ತೀರ. ತುಂಬ ದೊಡ್ಡ ಜಾಗ ಇದ್ದಾಗ ಈ ರೀತಿ ಗಿಡಗಳನ್ನ ಹಾಕೋಬೋದು. ಇದನ್ನು ಕ್ಯಾನಲ್ ಲಿಲ್ಲಿ ಅಂತ ಹೇಳ್ತಾರೆ. ಇದ್ರ ಹೂನ ನಾನು ಹಳೆ ವಿಡಿಯೋಸಲ್ಲೆಲ್ಲ ತೋರಿಸಿದ್ದೀನಿ. ಎಲ್ಲಿ ನೀರಿನ ಪಸೆ ಜಾಸ್ತಿ ಇರುತ್ತೆ ಅಂಥ ಕಡೆ ಹಾಕಿದರೆ ಅದಷ್ಟಕ್ಕದು ಭೂಮಿ ಒಳಗೇನೆ ಮಲ್ಟಿಪಲ್ ಆಗ್ತಾ ಇರುತ್ತೆ. ಒಂದು ಗಿಡ ನೆಟ್ಟರೆ ಸಾಕು, ಭೂಮಿ ಒಳಗೆ ರೈಸೋಮ್ಸಿಂದ ಅದು ಮಲ್ಟಿಪಲ್ ಆಗ್ತಾ ಇರುತ್ತೆ. ಹಾಗಾಗಿ ತುಂಬ ಗಿಡಗಳಾಗಿ ಬೆಳೆಯುತ್ತೆ. ಈ ಗಿಡನ ಹೆಲಿಕೋನಿಯಾ ಮತ್ತು ಬರ್ಡ್ ಆಫ್ ಪ್ಯಾರಡೈಸ್ ಅಂತ ಕರೀತಾರೆ. ಇದ್ರ ಎಲೆಗಳು ಕೂಡ ಈ ರೀತಿ ತುಂಬ ಅಗಲ ಇರುತ್ತೆ. ಈ ರೀತಿ ಗಿಡಗಳನ್ನ ನಾವು ನೆಟ್ಕೊಳ್ಳೋದ್ರಿಂದ ಸುತ್ತ ಇರೋ ವಾತಾವರಣನ ತಂಪಾಗಿಟ್ಕೋಬೋದು. ಈ ರೀತಿ ದೊಡ್ಡ ಎಲೆ ಇರೋ ಅಂಥ ಗಿಡಗಳೆಲ್ಲ ಆಕ್ಸಿಜನ್ನ ಜಾಸ್ತಿ ರಿಲೀಸ್ ಮಾಡುತ್ತೆ. ಗ್ರೌಂಡಲ್ಲಿ ತುಂಬ ಜಾಸ್ತಿ ಜಾಗ ಇದ್ದಾಗ ಈ ರೀತಿ ಅಗಲವಾಗಿರುವಂಥ ಎಲೆಗಳಿರೋ ಗಿಡಗಳನ್ನ ಹಾಕೋಬೋದು. ಜಿರೇನಿಯಂ ಗಿಡಗಳಲ್ಲಿ ಇವಾಗ ಹೀಟ್ ತುಂಬ ಜಾಸ್ತಿ ಇರೋದ್ರಿಂದ ಹೂ ಸ್ವಲ್ಪ ಕಡಿಮೆ ಆಗಿದೆ. ವಿಂಟರ್ ಸೀಸನಲ್ಲಿ ಇದರಲ್ಲಿ ಪೂರ್ತಿ ಹೂವಿರುತ್ತೆ. ಇದರಲ್ಲಿ ಕೂಡ ವರ್ಷ ಇಡೀ ಹೂವಿರುತ್ತೆ. ಇವಾಗ ಹೀಟ್ ತುಂಬ ಜಾಸ್ತಿ ಇರೋದ್ರಿಂದ ಹೂ ಬಿಟ್ರೂ ತುಂಬ ಬೇಗ ಒಣಗುತ್ತೆ. ಮಳೆಗಾಲದಲ್ಲಿ ಮಳೆ ನೀರು ಬೀಳದೆ ಇರೋ ಕಡೆ ಈ ಪಾಟ್ಗಳನ್ನ ಎತ್ತಿಡಬೇಕು. ಈ ಹೂವಿನ ಹೆಸರು ಅಲಮಂಡ ಅಂತ. ಇದರಲ್ಲಿ ವರ್ಷ ಇಡೀ ಹೂ ಬರುತ್ತೆ. ಮಳೆಗಾಲ ಇರಲಿ ಅಥವಾ ಬೇಸಿಗೆ ಇರಲಿ, ಯಾವಾಗಲೂ ಇದರಲ್ಲಿ ಒಂದೇ ರೀತಿ ಹೂ ಬರ್ತಾನೆ ಇರುತ್ತೆ. ಗ್ರೌಂಡ್ ಆರ್ಕಿಡ್ ಗಿಡಗಳಲ್ಲಿ ಹೂವು ಎಷ್ಟಿತ್ತು ಅನ್ನೋದು ನೀವೆಲ್ಲ ನೋಡಿದ್ದೀರಾ. ನನ್ನ ಹಳೆ ವಿಡಿಯೋಸಲ್ಲಿ ನಾನು ತೋರಿಸಿದ್ದೀನಿ. ತುಂಬ ಚೆನ್ನಾಗಿ ಹೂ ಬರ್ತಾಯಿತ್ತು. ಆದರೆ ಈ ಗಿಡಕ್ಕೆ ಹೀಟ್ ಇರಬಾರ್ದು, ಹ್ಯುಮಿಡಿಟಿ ಜಾಸ್ತಿ ಇರಬೇಕು. ಹಾಗಾಗಿ ಈ ಗಿಡಗಳೆಲ್ಲ ಇವಾಗ ಈ ಹೀಟಿಗೆ ಎಷ್ಟು ಒಣಗಿದೆ ನೋಡಿ, ಪೂರ್ತಿ ಸುಟ್ಟು ಹೋದಾಗಿದೆ. ಇನ್ನು ಮಳೆಗಾಲ ಶುರು ಆದಮೇಲೆ ಈ ಎಲೆಗಳನ್ನೆಲ್ಲ ಕಟ್ ಮಾಡಿ ತೆಗೆದ್ಬಿಡ್ತೀನಿ. ಅವಾಗ ಹೊಸದಾಗಿ ಚಿಗುರು ಬರುತ್ತಲ್ಲ, ಅದು ಹಸಿರಾಗಿ ಬರುತ್ತೆ. ತುಂಬ ನೆರಳಿರೋ ಕಡೆ ಅಥವಾ ಶೇಡ್ ನೆಟ್ ಕೆಳಗಿಟ್ಟಿದ್ರೆ ಇಷ್ಟೊಂದು ಬ್ರೌನ್ ಆಗ್ತಾ ಇರಲಿಲ್ಲ. ಆದರೆ ಇವಾಗ ಟೆಂಪ್ರೇಚರೇ ತುಂಬ ಜಾಸ್ತಿ ಇರೋದ್ರಿಂದ ನೆರಳಲ್ಲಿಟ್ಟಿರೋ ಗಿಡದ ಎಲೆಗಳು ಕೂಡ ಈ ರೀತಿ ಬ್ರೌನ್ ಆಗ್ತಾ ಇದೆ. ಅಮರ್ಲಿಲೀಸ್ ಗಿಡಗಳಲ್ಲಿ ಈ ಸಲ ಎಲ್ಲ ಕಲರ್ಸು ಒಂದೇ ಸಲ ಹೂ ಬಂದಿದೆ. ಇದು ಬಲ್ಬ್ಸಿಂದ ಬೆಳೆಯುವಂಥ ಗಿಡ. ಈ ಬಲ್ಬ್ಸ್ನ ನಾನು ಭೂಮಿಯಿಂದ ಆಚೆ ತೆಗಿಯಲ್ಲ, ಅದರೊಳಗೇ ಬಿಟ್ಟಿರ್ತೀನಿ. ಮಣ್ಣೊಳಗೆ ಅದು ಮಲ್ಟಿಪಲ್ ಆಗ್ತಾ ಇರುತ್ತೆ. ಈ ಅಮರ್ಲಿಲೀಸ್ ಗಿಡದ ಬಗ್ಗೆ ಕೆಲವರು ನನಗೆ ಕಮೆಂಟ್ಸಲ್ಲಿ ಕೇಳ್ತಾ ಇರ್ತೀರ, ಹೂ ಬಂದಿಲ್ಲ ಅಂತ. ಹೂ ಬರದೇ ಇರೋದಕ್ಕೆ ಒಂದು 2-3 ಕಾರಣಗಳಿರುತ್ತೆ. ಈ ಗಿಡಕ್ಕೆ ವರ್ಷ ಇಡೀ ನೀರು ಹಾಕಬಾರ್ದು. ಅದಕ್ಕೆ ವರ್ಷದಲ್ಲಿ 3 ತಿಂಗಳು ರೆಸ್ಟ್ ಪೀರಿಯಡ್ ಅಂತ ಇರುತ್ತೆ. ಆ ಟೈಮಲ್ಲಿ ಅದಕ್ಕೆ ನೀರು ಹಾಕಬಾರ್ದು, ಅದರಷ್ಟಕ್ಕೆ ಅದನ್ನು ಹಾಗೆ ಬಿಡಬೇಕು. ನೀವು ಪಾಟಲ್ಲೇ ಬೆಳೆದಿದ್ರು ಕೂಡ ಹೂವಿನ ಸೀಸನ್ ಮುಗ್ದು ಹೋದ್ಮೇಲೆ ಅದನ್ನು ಅದರಷ್ಟಕ್ಕೆ ಬಿಡಬೇಕು. ಹೂವಿನ ಸೀಸನ್ ಮುಗ್ದು ಹೋದ್ಮೇಲೆ ಇದ್ರ ಎಲೆಗಳನ್ನೂ ಕೂಡ ಹಾಗೆ ಬಿಡಬೇಕು, ಅದರಷ್ಟಕ್ಕದು ಒಣಗಕ್ಕೆ ಬಿಡಬೇಕು. ಪೂರ್ತಿ ಒಣಗಿದ ಮೇಲೆ ಕಟ್ ಮಾಡಿಬಿಟ್ಟು ತೆಗಿಬೇಕು.
ಮಳೆಗಾಲದಲ್ಲಿ ಭೂಮಿ ಒಳಗೇನೆ ಬಲ್ಬ್ಸ್ ಮಲ್ಟಿಪಲ್ ಆಗ್ತಾ ಇರುತ್ತೆ. ಮಳೆಗಾಲ ಮುಗಿದ್ಮೇಲೆ 3-4 ತಿಂಗಳು ಇದಕ್ಕೆ ನೀರು ಕೊಡಬಾರ್ದು. ಜಾನ್ವರಿಯಿಂದ ನೀರು ಕೊಡೋಕ್ಕೆ ಶುರು ಮಾಡಬೇಕು. ವರ್ಷಕ್ಕೆ 2 ಅಥವಾ 3 ಸಲ ಮಾತ್ರ ಫರ್ಟಿಲೈಸರ್ ಕೊಟ್ಟರೆ ಸಾಕಾಗುತ್ತೆ. ಈ ರೀತಿ ಈ ಅಮರ್ ಲಿಲ್ಲೀಸ್ಗೆ ಒಂದು ಟೈಮ್ ಶೆಡ್ಯೂಲ್ ಮಾಡ್ಕೊಳ್ಳೋದ್ರಿಂದ ಹೂ ಬಂದೇ ಬರುತ್ತೆ. ಮಲ್ಲಿಗೆ ಗಿಡಗಳಲ್ಲಿ ಸಮ್ಮರಲ್ಲಿ ತುಂಬ ಜಾಸ್ತಿ ಹೂ ಬರುತ್ತೆ. ನಾನು ಮಲ್ಲಿಗೆ ಗಿಡಗಳಲ್ಲಿ 2 ರೀತಿದು ಮಾತ್ರ ಬೆಳೆದಿದ್ದೀನಿ. ಸಮ್ಮರಲ್ಲಿ ತುಂಬ ಜಾಸ್ತಿ ಹೂ ಬಿಡೋದ್ರಲ್ಲಿ ಈ ಟೆಕೋಮಾ ಗಿಡ ಕೂಡ ಒಂದು. ತುಂಬ ಈಸಿಯಾಗಿ ಬೆಳೆಯುವಂಥ ಗಿಡ, ಯಾವುದೇ ಮೇಂಟೆನೆನ್ಸ್ ಇಲ್ದೇ ಹೆಚ್ಚು ಆರೈಕೆ ಇಲ್ದೇ ಬೆಳೆಯುವಂಥ ಗಿಡ ಇದು. ಇದರಲ್ಲಿ ನನ್ನ ಹತ್ರ 3 ಕಲರ್ಸ್ ಇದೆ, ಪಿಂಕ್, ಆರೆಂಜ್ ಮತ್ತು ಯೆಲ್ಲೋ ಕಲರ್ ಇದೆ. ಈ ಗಿಡ ಸಾಮಾನ್ಯವಾಗಿ ಎಲ್ಲ ದೊಡ್ಡ ನರ್ಸರಿಗಳಲ್ಲಿ ಸಿಗುತ್ತೆ. ಒಂದು ಗಿಡಕ್ಕೆ 100 ರೂಪಾಯಿ ಇರುತ್ತೆ. ಈ ಗಿಡಕ್ಕೆ ತುಂಬ ಹೀಟ್ ಇದ್ದರೂ ನೀರು ಕಡಿಮೆ ಆದರೂ ಕೂಡ ಇದರಲ್ಲಿ ಹೂವು ಬರುತ್ತೆ. ಈ ಟೆಕೋಮಾ ಗಿಡಕ್ಕೆ ಏನಾದರೂ ಸಪೋರ್ಟ್ ಕೊಟ್ಬಿಟ್ಟು ಬಳ್ಳಿ ರೀತಿಯೂ ಬೆಳೆಸ್ಬೋದು, ಅಥವಾ ಇದನ್ನು ಶಾರ್ಟಾಗಿ ಕಟ್ಟಿಂಗ್ ಮಾಡಿ ಬುಷಿಯಾಗಿ ಗಿಡದ ರೀತಿ ಕೂಡ ಬೆಳೆಸಬಹುದು. ಇದ್ರ ಪಕ್ಕನೇ ಶಂಖಪುಷ್ಪ ಗಿಡ ಕೂಡ ಇದೆ. ಇದು ಆರ್ಕಿಡ್ ಫ್ಯಾಮಿಲಿಗೆ ಸೇರಿರೋ ಅಂಥ ಗಿಡ, ಎಪಿಡೆಂಡ್ರಮ್ ಆರ್ಕಿಡ್ ಅಂತ ಹೇಳ್ತಾರೆ. ಇದು ಸೆಮಿ ಶೇಡಲ್ಲಿ ಬೆಳೆಯುವಂಥ ಗಿಡ. ಇವಾಗ ಬಿಸಿಲು ತುಂಬ ಜಾಸ್ತಿ ಇರೋದ್ರಿಂದ ಎಲೆಗಳೆಲ್ಲ ಯೆಲ್ಲೋ ಆಗಿದೆ. ಈ ವರ್ಷದ ಟೆಂಪ್ರೇಚರ್ ಮುಂಚೆ ಯಾವತ್ತೂ ಇರಲಿಲ್ಲ, ಹಾಗಾಗಿ ತುಂಬ ಹೀಟ್ ಇದ್ದಿದ್ದರಿಂದ ಎಷ್ಟೊಂದು ಗಿಡಗಳ ಎಲೆಗಳೆಲ್ಲ ಯೆಲ್ಲೋ ಆಗಿದೆ, ತುಂಬ ಗಿಡಗಳು ಡ್ರೈ ಆದಾಗಾಗಿದೆ. ಮಳೆಗಾಲ ಶುರುವಾದಮೇಲೆ ಆ ಗಿಡಗಳೆಲ್ಲ ಪುನಃ ಸರಿ ಹೋಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಲಾನ್ ನೋಡ್ಬೋದು, ಇದರಲ್ಲಿ ಗ್ರೀನ್ ಕಲರೇ ಇಲ್ಲ, ಎಲ್ಲ ಒಣಗೋಗಿದೆ. ನೀರು ನಾವು ಎಷ್ಟೇ ಕೊಟ್ರು ಮಧ್ಯಾಹ್ನದಷ್ಟರೊಳಗೆ ಆ ನೀರೆಲ್ಲ ಹಿಂಗೆ ಹೋಗುತ್ತೆ. ಮಳೆಗಾಲ ಶುರು ಆದಮೇಲೆ ಇದೆಲ್ಲ ಗ್ರೀನ್ ಕಲರ್ ಆಗುತ್ತೆ. ನಾವು ಎಷ್ಟೇ ನೀರು ಕೊಟ್ರು ಅದು ನ್ಯಾಚುರಲ್ ಆಗಿ ಮಳೆ ನೀರಿಗೇನೆ ಅದು ಚೆನ್ನಾಗಿ ಬೆಳೆಯೋದು. ಸಮ್ಮರ್ ಫ್ಲವರ್ಸ್ ಆಗಿರುವಂಥ ಝೀನಿಯಾ ಮತ್ತು ಕಾಸ್ಮೋಸ್ ಗಿಡಗಳನ್ನ ಈ ಸಲ ಹಾಕಲಿಲ್ಲ. ಲಾಸ್ಟ್ ಇಯರ್ ನನ್ನ ಸಮ್ಮರ್ ವೀಡಿಯೋಸಲ್ಲಿ ನೀವು ಅದನ್ನು ನೋಡಿರ್ತೀರ, ಅದರಲ್ಲಿ ತುಂಬ ಚೆನ್ನಾಗಿ ಹೂವು ಇರ್ತಾಯಿತ್ತು. ಸೊ ಇದಿಷ್ಟು ಸಮ್ಮರಲ್ಲಿ ನಮ್ಮ ಗಾರ್ಡನಲ್ಲಿ ಹೂ ಬಿಟ್ಟಿರೋ ಅಂಥ ಗಿಡಗಳು. ಲಾಸ್ಟ್ ಇಯರಿಗೆ ಕಂಪೇರ್ ಮಾಡಿದರೆ ಈ ವರ್ಷ ಸ್ವಲ್ಪ ಸಮ್ಮರಲ್ಲಿ ಬೆಳೆಯೋ ಅಂಥ ಗಿಡಗಳನ್ನ ತುಂಬ ಕಡಿಮೆ ಮಾಡಿದ್ದೀನಿ. ಯಾಕೆ ಅಂದರೆ ಹೀಟ್ ತುಂಬ ಜಾಸ್ತಿ ಇದ್ದಿದ್ದರಿಂದ ಈಗಿರೋ ಗಿಡಗಳನ್ನೇ ಮೇಂಟೈನ್ ಮಾಡಿಕೊಂಡ್ರೆ ಸಾಕು ಅಂತ ಅನ್ನಿಸ್ತಾಯಿತ್ತು. ಜೊತೆಗೆ ಮಾರ್ಚಿಂದನೇ ಟೆಂಪ್ರೇಚರ್ ತುಂಬ ಜಾಸ್ತಿ ಆಗಿದ್ದರಿಂದ ವಿಂಟರ್ ಫ್ಲವರ್ಸ್ ಕೂಡ ತುಂಬ ದಿನ ಇರಲಿಲ್ಲ. ಸೊ ಫ್ರೆಂಡ್ಸ್, ಇದಿಷ್ಟು ಸಮ್ಮರಲ್ಲಿ ನಮ್ಮ ಗಾರ್ಡನಲ್ಲಿ ಹೂವಿರೋವಂಥ ಗಿಡಗಳು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. Thank you for watching.